ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ನೋಡಿ, ಇಲ್ಲಿ ಕಠಿಣ ವಿಷಯಗಳಾದ ಗಣಿತ, ವಿಜ್ಞಾನ, ಆಂಗ್ಲ ಶಿಕ್ಷಕರನ್ನೇ ನೇಮಕಾತಿ ಮಾಡ್ಕೊಳ್ಬೇಕಂತೆ. ಸೊ ಹಾಗಾದರೆ ಇನ್ನುಳಿದ ಶಿಕ್ಷಕರನ್ನು ಆಮೇಲೆ ಮಾಡ್ಕೊಳ್ಳಿ, ಪರವಾಗಿಲ್ಲ, ಇವ್ರನ್ನ ಫಸ್ಟ್ ನೇಮಕಾತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ನೇಮಕಾತಿ ಮಾಡಿಕೊಳ್ಳಲು ತಿಳಿಸಿದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಯಾವಾಗ ಅಂತ ಕೇಳ್ತಾ ಇದ್ರಿ, ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ನೇಮಕಾತಿ ಮಾಡ್ಕೊಳ್ಬೇಕು. ಸೊ ಇವಾಗ ಮುಂದಿನ ವಿಷಯವನ್ನು ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಫುಲ್ ವಾಚ್ ಮಾಡಿ. ಅದೇ ರೀತಿ ಯಾವುದಾದ್ರೂ ಬುಕ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಸೊ ಇನ್ನು ಅನ್ಸೂಯ ಪರಿಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ, N C R T P D F ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಕ್ರೀನಲ್ಲಿ ಕಾಣಿಸ್ತಾ ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತಾಗಿರ್ಬೋದು ಏನು ವಿಷಯ ಅಂತ ನೋಡ್ತಿರ್ಬೋದು. ದಿ ಅಂದರೆ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ವರ್ಗಾವಣೆ ತಂತ್ರಾಂಶದಲ್ಲಿದ್ದಂತೆ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಒಟ್ಟು ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಹುದ್ದೆಗಳನ್ನು ಪ್ರೌಢಶಾಲೆ ಅಂತ ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ಬೋದು, ಪ್ರೌಢಶಾಲೆ ಅಂತ ಇದೆ. ಅಲ್ಲಿ ಅತಿಥಿ ಶಿಕ್ಷಕರನ್ನು ಜಿಲ್ಲಾವಾರು, ತಾಲೂಕುವಾರು ಹಂಚಿಕೆ ಮಾಡಿರ್ತಕ್ಕಂತಹ ವಿವರ ಇಲ್ಲಿದೆ. ಎಲ್ಲ ಡಿಸ್ಟಿಕ್ಕನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಲೈಕ್ ಬಾಗಲಕೋಟೆ ಇರ್ಬೋದು, ಬಳ್ಳಾರಿ, ಮತ್ತು ಬೆಳಗಾವಿ, ಮ next Bangalore, Bangalore north, okay, Bangalore south, Bidar, ಚಿಕ್ ಚಾಮರಾಜನಗರ, ಮತ್ತು ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗ, ಹಾಸನ್, ಎಲ್ಲೆಲ್ಲಿ ಪೋಸ್ಟ್ ಖಾಲಿ ಇದ್ದಾವೆ ಸೊ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಈಗ ನಿಮ್ಮ ಡಿಸ್ಟಿಕ್ ಯಾವುದು ಅಂತ ನೋಡ್ಕೊಳ್ಳಿ. ಅಲ್ಲಿ ನಿಮ್ಮ ತಾಲೂಕು ತಾಲೂಕು ಯಾವುದು ನಿಮ್ಮದು, ಚನ್ನಗಿರಿನ ಅಥವಾ ಯಾವುದು, ಅಥವಾ ಹರಿಹರನ, ಒಳ್ನ ಹೊನ್ನಾಳಿನ, ಜಗಳೂರ, ಸೊ ಯಾವುದು ನಿಮ್ಮ ತಾಲೂಕು, ಈ ತಾಲೂಕಲ್ಲಿ ಎಷ್ಟು ಪೋಸ್ಟ್ ವೇಕೆನ್ಸಿ ಇದ್ದಾವೆ, ಅಂದರೆ ಗೆಸ್ಟ್ ಫ್ಯಾಕಲ್ಟಿ ಎಷ್ಟು ಪೋಸ್ಟ್ ವೇಕೆನ್ಸಿ ಇದ್ದಾವೆ. ಇವಾಗ ಚನ್ನಗಿರಿಗೆ ಬಂದರೆ ತರ್ಟಿ ಏಯ್ಟ್ ಪೋಸ್ಟ್ ವೇಕೆನ್ಸಿ ಇದ್ದಾವೆ. ಅದೇ ರೀತಿ ದಾವಣಗೆರೆಗೆ ಬಂದರೆ ತುಂಬ ಕಡಿಮೆ ಐದಿದೆ. ಅದೇ ರೀತಿ ದಾವಣಗೆರೆ ಹನ್ನೆರಡು ಹನ್ನೆರಡು, ಹರಿಹರ ಮೂರು ಮೂರು, ಇನ್ನು ಹೊನ್ನಾಳಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು, ಮತ್ತು ಜಗಳೂರು ಬಂದುಬಿಟ್ಟು ಹದಿನೇಳು ಪೋಸ್ಟ್ ವೇಕೆನ್ಸಿ ಇದ್ದಾವೆ. ಸೊ ಈ ಥರ ಡಿಸ್ಟಿಕ್ಕು ಮತ್ತು ತಾಲೂಕುವಾರು, ಓಕೆ, ಜಿಲ್ಲಾವಾರು ಮತ್ತು ತಾಲೂಕುವಾರು ಹಂಚಿಕೆಯನ್ನು ಮಾಡಿದ್ದಾರೆ ಅತಿಥಿ ಶಿಕ್ಷಕರನ್ನು. ಓಕೆ, ನೀವು ಅಪ್ಲಿಕೇಶನ್ ಹಾಕ್ಬೋದು. ಯಾವಾಗಿಂದ ಮೇಡಮ್, ಯಾವಾಗ ಲಾಸ್ಟ್ ಡೇಟು ಅಂತ ಹೇಳಿ ಪಾಪ ಎಲ್ಲರೂ ಕೂಡ ಕಮೆಂಟ್ ಮಾಡಿದ್ರಿ. ಲಾಸ್ಟ್ ಡೇಟ್ ಇನ್ನೂ ಏನು ಮೆನ್ಷನ್ ಮಾಡಿಲ್ಲ ಅವರು. ಓಕೆನಾ, ಅಪ್ಲಿಕೇಶನ್ ಯಾವಾಗ ಹೋಗಿ ಅಂದರೆ ಅಲ್ಲಿರ್ತಕ್ಕಂತಹ ಯಾವುದಾದ್ರೂ ಸ್ಕೂಲಲ್ಲಿ ವೇಕೆನ್ಸಿ ಇದೆ ಅಂತ ಗೊತ್ತಾದರೆ ಅಲ್ಲಿ ನೀವು ಎಚ್ ಎಮ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಡಿ ಡಿ ಪಿ ಆಫೀಸ್ಗೆ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಸೊ ನಿಮಗೆ ಅವ್ರು ಡಿ ಡಿ ಪಿ ಆಫೀಸಿಗೂ ಕೂಡ ಕೊಡ್ಬೋದು. ಯಾವತ್ತಿಂದ ಅಂತ ಹೇಳಿ ಡೇಟನ್ನು ಕೂಡ ಇಲ್ಲೇ ತೋರಿಸಿದ್ದಾರೆ, ಅದನ್ನು ಕೂಡ ನಿಮಗೆ ಮೆನ್ಷನ್ ಮಾಡ್ತೀನಿ. ಓಕೆನಾ, ಡೇಟು ಒಂದನೇ ತಾರೀಕಿದೆನಾ, ಸೊ ಅವತ್ತಿಂದ ನೀವು ಜಾಬ್ಗೆ ಹೋಗ್ಬೋದು, ಓಕೆನಾ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಏನಿದೆ ಅವನ್ನ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದು ಆವಾಗಿಂದ ನೀವು ಕೆಲಸಕ್ಕೆ ಹೋಗ್ಬೋದು. ಇನ್ನು ಅಲ್ಲಿರ್ತಕ್ಕಂಥ ಎಚ್ ಎಮ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಅವ್ರಿಗೆ ಇದು ಮಾಡ್ಬೋದಾ, ಜಾಬ್ಗೆ ಹೋಗ್ಬೋದಾ ಅಂತ ಕೇಳೋದಾದರೆ, ಸೊ ಆಬ್ವಿಯಸ್ಲಿ ಅಲ್ಲಿರ್ತಕ್ಕಂಥ ಯಾರಾದರೂ ಎಚ್ ಎಮ್ ಗೊತ್ತಿದ್ದರೆ ನಿಮಗೆ ಅಲ್ಲಿ ಪೋಸ್ಟ್ ವೇಕೆನ್ಸಿ ಇದ್ದರೆ ನೀವು ಆರಾಮಾಗಿ ಹೋಗ್ಬೋದು. ಇದಕ್ಕೇನು tet ಗಿಟ್ ಏನು ಕಂಪಲ್ಸರಿ ಇಲ್ಲ, ಓಕೆನಾ. ಆದರೆ ಷರತ್ತುಗಳನ್ನು ಮಾಡಿದ್ದಾರೆ. ಏನಾದರೂ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಜಿಲ್ ಶಾಲಾವಾರು ಜಿಲ್ಲಾವಾರು ಖಾಲಿ ಇರ್ತಕ್ಕಂತಹ ಅಗತ್ಯ ಹುದ್ದೆಗಳಿಗೆ ಮಾತ್ರ ಅತಿಥಿ ಶಿಕ್ಷಕನ ತ್ವರಿತವಾಗಿ ನೇಮಕಾತಿ ಮಾಡಲು ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿರುತ್ತೆ. ಸೊ ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿಯನ್ನು ಸಂಬಂಧಿಸಿದ ಪ್ರೌಢಶಾಲಾ ಮುಖ್ಯ ಶಿಕ್ಷಕರುಗಳ ಮೂಲಕ ನೋಡಿ ಅಲ್ಲಿ ಹೇಳಿದ್ದಾರೆ, ನಿಮ್ಮ ಮೆನ್ಷನ್ ಮಾಡಿದ್ದಾರೆ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಮೂಲಕವೇ ನೇಮಕ ಮಾಡಲಾಗುವುದು ಅಂತ ಹೇಳಿ. ಹಾಗಾಗಿ ನಿಮ್ಗೆ ಯಾವುದಾದ್ರೂ ವೇಕೆನ್ಸಿ ಗೊತ್ತಿದ್ದರೆ ಯಾವುದಾದ್ರು ಸ್ಕೂಲಲ್ಲಿ ನೀವು ಹೋಗಿ ಆರಾಮಾಗಿ ಜಾಯ್ನ್ ಆಗ್ಬೋದು. ಇನ್ನು ಶಾಲಾ ಶಿಕ್ಷಣ ಇಲಾಖೆಯ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು, ಆದರ್ಶ ವಿಶ್ವವಿದ್ಯಾಲಯಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳು ಶೇಕಡ ನೂರರಷ್ಟು ಅತಿಥಿ ಶಿಕ್ಷಕರನ್ನು ಮೊದಲ ಆದ್ಯತೆ ನೀಡಿ ನೇಮಕ ಮಾಡಿಕೊಳ್ಳುವ ಕ್ರಮ ವಹಿಸುವುದು. ಇನ್ನು ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಕಠಿಣ ವಿಷಯಗಳಾದ ಗಣಿತ, ವಿಜ್ಞಾನ, ಆಂಗ್ಲ ವಿಷಯಗಳ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲು ಆದ್ಯತೆ ನೀಡಲು ತಿಳಿಸಿದೆ. ನಂತರ ಇತರ ವಿಷಯಗಳಿಗೆ ಆದ್ಯತೆ ನೀಡುವುದು. ಫಸ್ಟು ಯಾರನ್ನ ಅಪಾಯಿಂಟ್ ಮಾಡ್ಕೋಬೇಕಂತೆ? ಗಣಿತ, ವಿಜ್ಞಾನ, ಆಂಗ್ಲ. ಸೊ ತದನಂತರ ಬೇರೆಯನ್ನ ಅಪಾಯಿಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅತಿಥಿ ಶಿಕ್ಷಕರಾಗಿ. ಸದರಿ ವಿಷಯಗಳಲ್ಲಿ ಹೆಚ್ಚುವರಿ ಶಿಕ್ಷಕರು ಇರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲೇನಾದರೂ ತುಂಬ ಟೀಚರ್ಸ್ ಇದ್ದರೆ ಸೊ ಅವರೇ ಮೇಂಟೈನ್ ಮಾಡ್ತಾರೆ, ಮತ್ತು ಅತಿಥಿ ಶಿಕ್ಷಕರೇನು ಬೇಡ ಅಂತ ಹೇಳ್ತಿದ್ದೆ. ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡ ಹುದ್ದೆಗೆ ವರ್ಗಾವಣೆ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ ಸದರಿ ಹುದ್ದೆಯನ್ನು ಕಾರ್ಯನಿರ್ವಹಿಸ್ತಕ್ಕಂತಹ ಅತಿಥಿ ಶಿಕ್ಷಕ ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಅದೇ ತಾಲೂಕಿನ ಪಂಚಾಯಿತಿ ವ್ಯಾಪ್ತಿಯಲ್ಲಿಯೇ ವರ್ಗಾವಣೆಯಿಂದ ತರನ ತರವಾದ ಹುದ್ದೆಗೆ ಅತಿಥಿ ಶಿಕ್ಷಕರನ್ನು ಹಂಚಿಕೆ ಮಾಡುವುದು. ಯಾರಾದರೂ ಪರ್ಮನೆಂಟ್ ಫ್ಯಾಕಲ್ಟಿ ಪರ್ಮನೆಂಟ್ ಫ್ಯಾಕಲ್ಟಿ ಬಂದರೆ ನೀವೇನು ಮಾಡಬೇಕು? ಜಾಬನ್ನು ಬಿಡಬೇಕು. ಅಲ್ಲೇ ತಾಲೂಕಲ್ಲಿ ಯಾವುದಾದ್ರೂ ಇನ್ನೊಂದು ಪೋಸ್ಟ್ ಖಾಲಿ ಇದ್ದರೆ ನೀವು ಅಲ್ಲಿ ಹೋಗ್ಬೇಡಿ ಅಂತ ಹೇಳ್ತಿದ್ರೆ. ಅತಿಥಿ ಶಿಕ್ಷಕರನ್ನು ಅತಿ ಹೆಚ್ಚು ಮಕ್ಕಳಿರುವ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇರುವ ಪ್ರೌಢಶಾಲೆಗಳಿಗೆ ಆದ್ಯತೆ ಮೇರೆಗೆ ಒದಗಿಸುವುದು. ನೋಡಿ, ಅತಿ ಹೆಚ್ಚು ಮಕ್ಕಳು ಎಲ್ಲಿರ್ತವೋ ಅಲ್ಲಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಟೀಚರ್ಸ್ ಕೊರತೆ ಇರುತ್ತಲ್ಲ ಅಲ್ಲಿ ಹಾಕ್ರಿ ಅಂತ ಹೇಳ್ತಿದ್ದಾರೆ. ಸ್ಯಾಲ್ರಿ ಮಾತ್ರ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತಾರೆ, ಓಕೆನಾ. ಆದರೆ ಮಕ್ಕಳ ಸಂಖ್ಯೆ ಜಾಸ್ತಿ ಎಲ್ಲಿರುತ್ತೆ ಅಲ್ಲಿ ಅತಿಥಿ ಶಿಕ್ಷಕರು ಹೋಗಬೇಕು.
ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸುವುದು. ಅತಿಥಿ ಶಿಕ್ಷಕರ ನೇಮಕಾತಿಗೆ ಅರ್ಜಿಯನ್ನು ಕೂಡ ಹೆಚ್ಚು ಮೆರಿಟ್ ಹೊಂದಿರುವ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ ಮಾಡತಕ್ಕದ್ದು ಅಂತ ಹೇಳಿ ಅರ್ಜಿಯನ್ನು ಸ್ವೀಕರಿಸಿ ಮೆರಿಟ್ ಹೊಂದಿರತಕ್ಕಂಥ ಇವ್ರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಲ್ಲೇನಾದರೂ ಎಚ್ ಎಮ್ ಪರಿಚಯ ಇದ್ದರೆ ಯಾವ ಮೆರಿಟು ಬೇಡ, ಆರಾಮಾಗಿ ಹೋಗಿ ಸೇರಿಕೊಳ್ಳಿ, ಓಕೆನಾ. ಅತಿಥಿ ಶಿಕ್ಷಕರನ್ನು ಹಾಜರಾತಿ ವಹಿಯನ್ನು ಪ್ರತ್ಯೇಕವಾಗಿ ನಿರ್ವಹಿಸುವುದು. ಅಲ್ಲೂ ಕೂಡ ನೀವು ಅಟೆಂಡೆನ್ಸ್ನ ಮೇಂಟೈನ್ ಮಾಡ್ತಾರೆ. ಸೊ ಅದಕ್ಕೆ ಹೋಗಿ ನೀವು ಸೈನ್ ಮಾಡಬೇಕಾಗಿರುತ್ತೆ, ಓಕೆನಾ. ಇನ್ನೇನು ಗೌರ್ಮೆಂಟ್ ಯಾವುದಾದ್ರೂ ಟೀಚರ್ಸ್ ಬಂದು ಅಪಾಯಿಂಟ್ ಆದರೂ ನೀವು ಜಾಬನ್ನು ಬಿಡಬೇಕು, ಅದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ಶಿಕ್ಷಕ ರೂಲು. ಇನ್ನು ಹನ್ನೆರಡು ಸಾವಿರದ ಐನೂರು ಅಮೌಂಟನ್ನು ನಿಮಗೆ ಪಾವತಿ ಮಾಡ್ತೀವಿ. ಯಾರಿಗೆ? ಹೈಸ್ಕೂಲ್ ಟೀಚರ್ಗೆ. ಇಲ್ಲಿ ಹೈಸ್ಕೂಲಿಂದ ಹೇಳ್ತಾ ಇರೋದ್ರಿಂದ ಹೈಸ್ಕೂಲ್ ಅವ್ರಿಗೆ ಹನ್ನೆರಡು ಸಾವಿರದ ಐನೂರನ್ನು ಪಾವತಿಯನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಬಂದು ಬಂದು ಬರೋದಾದರೆ ಇದು ನಿಯಮಗಳಾಯಿತು, ಓಕೆನಾ. ಸೊ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಹುದ್ದೆಗಳಿಗೆ ಸೊ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ಈ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸುವುದು. ಅಂದರೆ ಯಾವ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸುವುದು ಅಂತ ಹೇಳಿ ಕೊಟ್ಟಿದ್ದಾರೆ. ಮೇಲ್ಕಂಡ ವಿಷಯದಲ್ಲಿ ಯಾವುದೇ ಲೋಪ ದೋಷಗಳಾಗದಂತೆ ಕ್ರಮವಹಿಸಿ ತಿಳಿಸಿದೆ. ತಪ್ಪಿದ್ದಲ್ಲಿ ಸಂಬಂಧಿಸಿದ ಉಪನಿರ್ದೇಶಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನೇ ನೇರ ಹೊಣೆ ಹೊಣೆಗಾರರನ್ನಾಗಿ ಮಾಡಿ ಶಿಸ್ತು ಕ್ರಮಕ್ಕೆ ಒಳಪಡಿಸಲಾಗುವುದು. ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ತಾಲೂಕ್ ಪಂಚಾಯಿತಿವಾರು ಹುದ್ದೆಗಳು ವಿವರಗಳನ್ನು ಕೆಳಗಿನ ನಮೂನೆಯಲ್ಲಿ ಕ್ರೋಢೀಕೃತ ದೃಢೀಕೃತ ಪಿ ಡಿ ಎಫ್ ಮಾದರಿಯಲ್ಲಿ ಸ್ಕ್ಯಾನ್ ಪ್ರತಿಯನ್ನು ಪ್ರೌಢಶಾಲೆಗಳಿಗೆ ಸಂಬಂಧಿಸಿದ ಇಮೇಲ್ ವಿಳಾಸ ಸೊ ಮುಖಾಂತರ ಇಪ್ಪತ್ತು ಆರು ಎರಡು ಸಾವಿರದ ಸೊ ಡೇಟು ಇಪ್ಪತ್ತು ಆರು ಅಂತ ಕೊಟ್ಟಿದ್ದಾರೆ, ಓಕೆ, ಜೂನು ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಈ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸುವುದು. ಇದನ್ನು ಆದ್ಯತೆ ಮೇರೆಗೆ ಪರಿಗಣಿಸಿ ವಿಳಂಬಕ್ಕೆ ಅವಕಾಶ ನೀಡದಂತೆ ತುರ್ತು ಕ್ರಮ ಜರುಗಿಸಿ ಅಂತ ಹೇಳ್ತಿದ್ದಾರೆ. ಸೊ ಅಷ್ಟರಲ್ಲಿ ನೀವು ಟಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಪ್ರೌಢಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿ ವಿವರವನ್ನು ಕೂಡ ಕೊಟ್ಟಿದ್ದಾರೆ, ಸಂಭಾವನೆ ಕೂಡ ಕೊಟ್ಟಿದೆ ಸಂಭಾವನೆ ಕೂಡ ಕೊಟ್ಟಿದ್ದಾರೆ, ಓಕೆನಾ. ಅಂದರೆ ಯಾವ ರೀತಿ ಫಾರ್ಮ್ಯಾಟ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಯಾವ ಡಿಸ್ಟಿಕ್ಕಲ್ಲಿ ಖಾಲಿ ಇದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಡಿ ಡಿ ಪಿ ಆಫೀಸಿಗೆ ಅಲ್ಲೂ ಕೂಡ ಹೋಗಿ ಇದು ಮಾಡಿ, ಮೇಡಮ್ ಇಸ್ಕೊತಿಲ್ಲ ಅಂತ ಹೇಳಿದರೆ ಇಸ್ಕೊತಾರೆ, ಯಾಕೆ ಇಸ್ಕೊಳಲ್ಲ, ಓಕೆನಾ. ಅವರು ಯಾವ ಪೋ ಎಲ್ಲಿ ಪೋಸ್ಟ್ ಖಾಲಿ ಇರುತ್ತವೆ ಅಂತ ಹೇಳಿ, ಈಗ ನಿಮ್ಮದು ಡಿಸ್ಟಿಕ್ಕು ಯಾವುದಪ್ಪ ಆಯ್ತು, ನಿಮ್ಮದು ಬಾಗಲಕೋಟೆ ಅಂದ್ಕೊಳ್ಳಿ. ಸೊ ಅಲ್ಲಿ ಯಾವ ಎಲ್ಲಿ ಯಾವ ತಾಲೂಕಲ್ಲಿ ಯಾವ ಊರಲ್ಲಿ ವೇಕೆನ್ಸಿ ಇದೆ ಅಂತ ಹೇಳಿ ಗೊತ್ತಿರುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ಬೇರೆ ಕಡೆ ಟ್ರೈ ಮಾಡ್ಬೋದು, ಓಕೆನಾ? ಡಿ ಡಿ ಪಿ ಆಫೀಸಿಗೆ ಹೋಗಿ ಎಲ್ಲಿ ಖಾಲಿ ಇದೆ, ಓಕೆ, ಯಾವ ಊರಲ್ಲಿ ಖಾಲಿ ಇದೆ, ಅದನ್ನು ಎಷ್ಟು ಮಕ್ಕಳಿದಾವೆ, ಅದನ್ನು ಬೇಕಾದ್ರೆ ನೀವು ಹೋಗಿ ಅಲ್ಲಿ ಕೇಳ್ಕೊಬೋದು, ಓಕೆನಾ? ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಯಾವುದಾದ್ರೂ ಬುಕ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಅನ್ಸೂಯ ಪರಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ. N C R T P D F ಕೂಡ ಅವೈಲೇಬಲ್ ಇದೆ. ಬೇರೆ ಎಲ್ಲ ರೀತಿಯ ಪುಸ್ತಕಗಳು, ಕೆ ಟೆಟ್ಟಿಂದು ಫಸ್ಟ್ ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡ್ ಪುಸ್ತಕ ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Thanks for watching. Bye, take care.